ರಾಜ್ಯದಲ್ಲಿ ಮತ್ತೆ ಹೆಚ್ಚಾದ ಇ- ಸ್ಟ್ಯಾಂಪ್ ಪೇಪರ್ ಹಗರಣ. ಸರ್ಕಾರಿ ಯೋಜನೆ ಹಾಗೂ ಸೇವೆಗಳನ್ನ ಪಡೆಯಲು ಅಕ್ರಮ ಇ- ಸ್ಟ್ಯಾಂಪ್ ಪೇಪರ್ ಬಳಕೆ. ಕಳಲುಘಟ್ಟ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದಲ್ಲಿ ಅಕ್ರಮ ಇ- ಸ್ಟ್ಯಾಂಪ್. Nelamangala ತಾಲೂಕಿನ ಹಸಿರುವಳ್ಳಿ ಶಾಖೆಯಲ್ಲಿ ಅಕ್ರಮ. ಆಹಾರ ಇಲಾಖೆಯಲ್ಲಿ ಪಡಿತರ ಅಂಗಡಿ ಪಡೆಯಲು ಅಕ್ರಮ ಇ- ಸ್ಟಾಂಪ್ ದುರ್ಬಳಕೆ. ನಕಲಿ ಇ- ಸ್ಟಾಂಪ್ ನೀಡಿ ಅಕ್ರಮವಾಗಿ ಪಡಿತರ ಅಂಗಡಿ ಪಡೆದಿರುವ ನಕಲಿಗಳು ಜಿ ಆನಂದ್ರಿಂದ ಬೆಂಗಳೂರು ಗ್ರಾಮಾಂತರ ಎಡಿಸಿ ಅವರಿಗೆ ದೂರು ಕೊಡಲಾಗಿದೆ. ಅಕ್ರಮ ನಡೆದಿರೋದು ಖಚಿತವಾಗಿದ್ರೂ ಕ್ರಮಕ್ಕೆ ಅಧಿಕಾರಿಗಳು ಮೀನಾಮೇಷ ಅಂತ ಆರೋಪ. ಅಕ್ರಮದಲ್ಲಿ ಭಾಗಿಯಾದವರ ಮೇಲೆ ಸೂಕ್ತ ಕಾನೂನು ಕ್ರಮಕ್ಕೆ ಆಗ್ರಹ ಮಾಡಲಾಗಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ Nelamangala ತಾಲೂಕಿನ ಹಸಿರುವಳ್ಳಿಯಲ್ಲಿ ಘಟನೆ.
ಆ ಇವತ್ತಿನ ದಿನ ಏನೋ ನಾವು ಸೂಕ್ತವಾದಂತ ವಿಚಾರದಲ್ಲಿ ಈಗ ಕಳೆದ ಮೂರು ವರ್ಷ ಆಗ್ತಾ ಬಂತು. ಈ ಒಂದು ವಿಚಾರ ಏನಪ್ಪಾ ಅಂತಂದ್ರೆ ಸಂಬಂಧಪಟ್ಟಿರ್ತಕ್ಕಂಥ ನ್ಯಾಯಬೆಲೆ ಅಂಗಡಿಯ ವಿಚಾರವಾಗಿ, ಅಂದ್ರೆ ಇದು ಹಸುವಳ್ಳಿ ಗ್ರಾಮ ಪಂಚಾಯತಿ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರವಾಗಿ ಕಳೆದ ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ಆದಂತ ಒಂದು ಆ ಏನೋ ಅವ್ಯವಹಾರ ಅಂತಾನೆ ಹೇಳ್ಬೋದು, ಅಥವಾ ಸಂಬಂಧಪಟ್ಟಿರ್ತಕ್ಕಂಥ ದಾಖಲಾತಿಗಳನ್ನ ಫೋರ್ಜರಿ ಮಾಡಿ ನೋಡಿ, ಈಗ ಕೇಂದ್ರ ಸರ್ಕಾರ ಆಗಿರ್ಬೋದು, ಸಂಬಂಧಪಟ್ಟಿರ್ತಕ್ಕಂಥ ಇಲಾಖೆಗಳು, ಮಾನ್ಯ ಜುಡಿಕಲ್ ಸಿಸ್ಟಮ್ ಅಲ್ಲಿ ಕರ್ನಾಟಕದ ಒಂದು ಗವರ್ನಮೆಂಟ್ ಅಂಡರ್ ನಲ್ಲಿ ಇರ್ತಕ್ಕಂಥ ಈ ಒಂದು ಈ ಸ್ಟ್ಯಾಂಪ್ ನ ಅವ್ಯವಹಾರಗಳು ಯಾವ ರೀತಿ ಮಾಡಿದ್ದಾರೆ ಅಂತಂತಂದ್ರೆ, ಎಂತ ಒಂದು ಅಮಾಯಕನ್ಗೋಗಿ ಕೂಡ ಇದನ್ನು ಕೊಟ್ರೆ ಇದು ಸಂಪೂರ್ಣವಾಗಿ ಏನಾಗಿದೆ, ಅಪಭ್ರಂಶ ಹೊಂದಿರತಕ್ಕಂತ ಒಂದು ಪೇಪರ್, ಇಲ್ಲಿಗಲ್ ಪೇಪರ್ ಅಂತಂತ ಅನ್ಬಿಟ್ಟು ಎಂತವ್ರು ಕೂಡ ಹೇಳ್ತಾರೆ. ಈಗ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದನೂ ನಾವು ಏನ್ ಮಾಡ್ತಾ ಇದೀವಿ, ನಿರಂತರವಾಗಿ ಸಂಬಂಧಪಟ್ಟಿರ್ತಕ್ಕಂತ ಹಲವಾರು ಅಧಿಕಾರಿಗಳಿಗೆ ವಿಶೇಷವಾಗಿ ಖುದ್ದಾಗಿ ಹೋಗಿ ಇದನ್ನ ನೀವು ಸರಿಯಾದ ಕ್ರಮ ಕೈಗೊಳ್ದೇನೆ ಈ ತರ ನೀವು ಅವ್ಯವಹಾರಿಕವಾಗಿ ಯಾರೋ ಒಬ್ರು ತಮ್ಮ ಕೆಳವರ್ಗದ ಅಧಿಕಾರಿಗಳು ನೀಡಿರ್ತಕ್ಕಂತ ವರದಿಗಳನ್ನ ನೀವು ಸಿಗ್ನೇಚರ್ ಮಾಡಿ ತಹಶೀಲ್ದಾರ್ಗಳಾಗಿರ್ಬೋದು, ಸಂಬಂಧಪಟ್ಟಿರ್ತಕ್ಕಂತ ಈ ಏನೋ ಈ ಲೈಸೆನ್ಸ್ ಅನ್ನ ನೀಡ್ತಕ್ಕಂತ ಅಧಿಕಾರಿಗಳು ಆಗಿರ್ಬೋದು, ಇವರು ಏಕಾಏಕಿ ನೋಡ್ದೇನೆ ವಿವರಗಳನ್ನ ಪರಿಶೀಲನೆ ಮಾಡ್ದೇನೆ ಇವರು ಸಹಿಗಳನ್ನ ಹಾಕ್ತಾರೆ, ಆದೇಶವನ್ನ ನೀಡ್ತಾರೆ ಅಂತಂತಂದ್ರೆ ಎಂತ ಅವೈಜ್ಞಾನಿಕಕ್ಕೆ ಹೋಗಿದೆ ಅಧಿಕಾರ, ಅಧಿಕಾರಿಗಳ ಒಂದು ಜ್ಞಾನ ಎಲ್ಲೋಗಿದೆ? ಯಾವುದು ಅಲ್ಲ, ಪ್ರಮುಖವಾಗಿರ್ತಕ್ಕಂಥದ್ದು ಸರ್ಕಾರಗಳು ನೀಡ್ತಕ್ಕಂಥ ಒಂದು ಈ ಸ್ಟ್ಯಾಂಪ್ಗಳು, ಅದನ್ನ ಸಂಬಂಧಪಟ್ಟಿರೋ ಇಲಾಖೆಗಳು ಅವರವರಲ್ಲೇನೆ ಬಂದ್ ಕೂತಿದೆ. ಇದು ಸಂಬಂಧಪಟ್ಟಿರೋ ಇಲಾಖೆಗಳು ನೀವು ಇದ್ರ ಬಗ್ಗೆ ಆದೇಶವನ್ನ ವೀಕ್ಷಣೆ ಮಾಡಿ ನಾವು ಪರಿಶೀಲಿಸ್ತಕ್ಕಂಥ ದಾಖಲಾತಿಗಳನ್ನ ನೀವು ದೃಢೀಕೃತಗೊಳಿಸಿರ್ತಕ್ಕಂಥದ್ದು ಮತ್ತೆ ಏನೇನಾಗಿದೆ ಅದ್ರದ್ದು ಎಲ್ಲಾ ವಿಚಾರಗಳನ್ನ ಆ ಸಂಬಂಧಪಟ್ಟಿರ್ತಕ್ಕಂಥ ಯಾರು ಈ ಏನು ಅಂಗ ನಮ್ಮ ಸಂಬಂಧಪಟ್ಟಿರ್ತಕ್ಕಂಥ ನ್ಯಾಯಬೆಲೆ ಅಂಗಡಿಗಳನ್ನ ನಡೆಸ್ತಾ ಇದ್ದಾರೆ ಅವ್ರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಅಂತ ನೀಡಿದ್ರು ಕೂಡ ಯಾವ ವರದಿಯನ್ನು ಕೂಡ ಮಾಡ್ತಾ ಇಲ್ಲ. ಅದಕ್ಕೆ ಇದು ಕಡೆ ಖಂಡಿತವಾಗಿ ಕೊನೆಯ ಒಂದು ಮನವಿ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನೀಡಬೇಕಾಗಿರ್ತಕ್ಕಂಥ ಸಂದರ್ಭ. ಆ ಸಂಬಂಧಪಟ್ಟಿರ್ತಕ್ಕಂಥ ಜಿಲ್ಲಾಧಿಕಾರಿಗಳು ಯಾವುದೋ ಒಂದು ತುರ್ತು ಕೆಲಸದ ಮೇರೆಗೆ ಹೊರಗಡೆ ಹೋಗಿರೋದ್ರಿಂದ ಮಾನ್ಯ I D C ಅವರಿಗೆ ನಾವು ನೀಡಿದೀವಿ. ಮೇಡಮ್ ಅವರು ಕೂಡ ಇದ್ರ ಬಗ್ಗೆ ಸೂಕ್ತವಾದಂತ ಕಠಿಣ ಕ್ರಮ ಕೈಗೊಳ್ತೀನಿ ಅಂತ ಹೇಳಿ ನಮಗೆ ಒಂದು ಮಾತನ್ನ ನೀಡಿದ್ದಾರೆ. ಆ ಒಂದು ಸಂದರ್ಭದಲ್ಲಿ ನಾನು ಮಾಧ್ಯಮ ಮಿತ್ರರಲ್ಲೂ ಕೇಳ್ಕೊತಾ ಇದ್ದೀನಿ, ನೋಡಿ ಇವೇನಿದೆ, ನಾವೇನು ಒಂದು ಹೈಲೈಟ್ ಹಾಕಿ ಮಾಡಿರ್ತಕ್ಕಂಥದ್ದು ಇದು ಸಂಪೂರ್ಣವಾಗಿ ಫೋರ್ಜರಿ ಮಾಡಿರೋದು. ಇದು ಹಲವಾರು ಇಲಾಖೆಗಳಿಗೆ ನಾವು ತಲುಪಿಸಿದೀವಿ. ಅವರು ಕೂಡ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿ ಹೌದು ಇದು ತಪ್ಪಾಗಿದೆ ಅಂತಂದ್ರೂ ಕೂಡ ಈ ಸಂಬಂಧಪಟ್ಟಿರ್ತಕ್ಕಂಥ ನ್ಯಾಯಬೆಲೆ ಅಂಗಡಿ ಅವರಿಗೆ ಯಾವುದೇ ಆದಂತ ಇದುವರೆಗೂ ನೋಟಿಸ್ ಅನ್ನ ಇಶ್ಯೂ ಮಾಡಿಲ್ಲ. ಯಾಕೆ ಮಾಡಿಲ್ಲ, ಯಾಕೆ ಮಾಡ್ತಾ ಇಲ್ಲ ಇವರು? ನಾವು ಅದನ್ನ ಕೇಳಿದೀವಿ. ಇವತ್ತಿನ ದಿನ ಅವರು ಕಠಿಣ ಕ್ರಮ ಕೈಗೊಳ್ಳಿಲ್ಲ ಅಂತಂತಂದ್ರೆ ಇದೇ ಕಚೇರಿ ಮುಂದೆ ಬಂದು ಇಲ್ಲೇ ಅಹೋರಾತ್ರಿ ಸತ್ಯಾಗ್ರಹವನ್ನ ನಾವು ಸ್ಟಾರ್ಟ್ ಮಾಡ್ತೇವೆ. ಕಳೆದ ಒಂದು ಹದಿನೈದು ವರ್ಷದಿಂದ ಪ್ರಾಮಾಣಿಕತೆಯಲ್ಲಿ ಒಬ್ಬ ವ್ಯಕ್ತಿ ಹಗಲು ರಾತ್ರಿ ತನ್ನ ಕೈಲಾದ ಸೇವೆಯನ್ನ ತಾವು ಮಾಡ್ಕೊಂಡ್ ಬರ್ತಿರ್ತಾರೆ. ಒಂದು ಲೀಗಲ್ ಆಗಿ ಒಂದು ಪ್ರೋಟೋಕಾಲ್ ಅಲ್ಲಿ ನಾವು ಮಾಡ್ಕೋಬೇಕು, ಇದನ್ನ ರೀಕಾಲ್ ಮಾಡಿ ದಾಖಲಾತಿಗಳನ್ನ ಸ- ಒದಗಿಸ್ಬಿಟ್ಟು ನಾವ್ ಇದನ್ನ ಮುಂದುವರಿಸಬೇಕು ಅಂತ ಹೇಳೋ ಸಂದರ್ಭದಲ್ಲಿ ಅಂತವ್ರಿಗೆ ಇದು ಸಿಗ್ಬಾರ್ದು. ನಾವೇನಾದ್ರೂ ಮಾಡಿ ರಾತ್ರಿ ರಾತ್ರಿ ಅದನ್ನ ನಾವು ಪಡ್ಕೋಬೇಕು ಅನ್ನೋ ಒಂದು ಕಿಚ್ಚಿಂದ, ಒಂದು ಉಚಿತನದಿಂದ ಯಾವುದೋ ಒಂದು ಫೋರ್ ಟ್ವೆಂಟಿ ಪೇಪರ್ಗಳನ್ನ ಸೃಷ್ಟಿ ಮಾಡಿ ದಾಖಲಾತಿಗಳನ್ನ ಇಲ್ದೇ ಇದ್ರೂನು, ಅಲ್ಲಿ ಅಧಿಕೃತವಾಗಿ ಜಾಗ ಸಿದ್ಧತೆ ಇಲ್ದೇ ಇದ್ರೂನು ನಾವೆಲ್ಲದಕ್ಕೂ ಸಿದ್ಧವಾಗಿದ್ದೀವಿ ಅಂತೇಳಿ ರಾತ್ರೋರಾತ್ರಿ ಮಾಡಿಸ್ಕೊಂಡಿರ್ತಕ್ಕಂಥ ಒಂದು ಆದೇಶ. ಇದನ್ನ ಧಿಕ್ಕರಿಸ್ತಾ ಇದೀವಿ ನಾವು. ಸಚಿವರಿಗೂ ಕೂಡ ನಾವು ಕಳೆದ ಒಂದೂವರೆ ವರ್ಷದಿಂದ ಹೋಗಿ ಮನವಿ ಮಾಡಿದ್ವಿ.
ಮನೆ ಮಾಡಿ.
ಅವರು ಕೂಡ ಇವರಿಗೆ ಸಂಬಂಧಪಟ್ಟ ಇಲಾಖೆಗೆ ಪತ್ರವನ್ನು ಕಳಿಸಿದ್ದಾರೆ. ಇವ್ರು ಕೂಡ ಕೂತಿದಾರ? ಆತರ ಏನಾರು ಆಗಿದೆಯಾ ಸಂದರ್ಭ ಇಲ್ಲಿ? ಅದು ಆಗಿದೆ ಸರ್. ಹಲವಾರು ಜನ ಹಲವಾರು ರೀತಿ ಒತ್ತಡಗಳನ್ನ ನೀಡಿದ್ದಾರೆ. ಏನಿದು ಒಂದ್ ನ್ಯಾಯಬೆಲೆ ಅಂಗಡಿ ವಿಚಾರ ತಾನೆ. ಆದ್ರೆ ಅಲ್ಲಿ ಸಾವಿರಾರು ಜನಕ್ಕೆ ಸಿಗ್ಬೇಕಾಗಿರ್ತಕ್ಕಂಥ ಆಹಾರ ಸರಿಯಾದ ಸಮಯಕ್ಕೆ, ಈಗ ಹಳ್ಳಿ ಪ್ರದೇಶದಲ್ಲಿ ಸರ್ವರ್ ಇಲ್ಲ ಸರ್ವರ್ ಇಲ್ಲ ಅಂತೇಳಿ ವಾರಾನ್ಗಟ್ಲೆ ಏನ್ ಮಾಡ್ತಾರೆ, ಮುಂದಕ್ಕೆ ಹಾಕ್ತಾರೆ. ಮತ್ತೆ ಒಂದು ಎರಡು ಶೆಡ್ಯೂಲ್ ನಲ್ಲಿ ಅವ್ರೇನಾರು ಆ ಹೆಬ್ಬೆಟ್ಟನ್ನ ಒತ್ತಿ ಓ ಟಿ ಪಿನ ಕೊಡ್ದೇನೆ ಏನಾದ್ರು ಆಯ್ತು ಅಂತಂದ್ರೆ ಇವತ್ತಿನ ದಿನ ಕಾರ್ಡೇ ಬ್ಲಾಕ್ ಆಗ್ತಾ ಇದೆ. ಇಂಥ ಸಂದರ್ಭದಲ್ಲಿ ಅಮಾಯಕರು ಇವತ್ತು ಬೀದಿಗೆ ಬರ್ತಾ ಇದ್ದಾರೆ. ಅಮಾಯಕರಿಗೆ ನ್ಯಾಯ ಸಿಗ್ತಾ ಇಲ್ಲ. ಇವತ್ತು ಇವ್ರು ಮಾಡ್ತಾರೆ, ನಾಳೆ ಇವ್ರು ನೋಡ್ಬಿಟ್ಟು ಇನ್ನೂ ಒಂದ್ ಹತ್ತು ಜನ ಮಾಡ್ತಾರೆ, ಹತ್ತು ಜನ ಹೋಗಿ ನೂರ್ ಜನ ಮಾಡ್ತಾರೆ. ಎಲ್ಲೋಗುತ್ತೆ ನಮ್ ಕಾನೂನು? ಎಲ್ಲೋಗುತ್ತೆ? ಈ ಸ್ಟಾಂಪ್ ಬೆಲೆ ಏನ್ ಬರುತ್ತೆ? ಇವತ್ತು ಯಾವ ಪೇಪರ್ ಮೇಲೆ ಸಾವಿರಾರು ಕೋಟಿ ಲಕ್ಷಾಂತರ ಕೋಟಿ ಅವ್ಯವಹಾರಗಳಾಗಿತ್ತು, ಈಗ ಮತ್ತೆ ಅದು ರಿಪೀಟ್ ಆಗ್ತಿದೆ. ಇಷ್ಟು ಕಂಪ್ಯೂಟರೈಸ್ಡ್, ಇಷ್ಟು ಡಿಜಿಟಲೈಸೇಷನ್, ಇಷ್ಟು ಗೂಗಲೈಸೇಷನ್ ಆಗಿದ್ರು ಕೂಡ ಮತ್ತೆ ಇದರಲ್ಲಿ ಅವ್ಯವಹಾರಗಳನ್ನ ಮಾಡ್ತಿದ್ದಾರೆ ಅಂತ ಎಷ್ಟು ಮಟ್ಟಕ್ಕೆ ಸರಿ? ನಮಗ್ ನ್ಯಾಯ ಬೇಕು. ನ್ಯಾಯಯುತವಾಗಿ ಇವರು ಜಡಿ ಜುಡಿಕಲ್ ಸಿಸ್ಟಮ್ ಅಲ್ಲಿ ಏನ್ ಮಾಡ್ಬೇಕಾ ಮಾಡ್ಲಿ, ಅವ್ರ ಮೇಲೆ ಕಠಿಣ ಕ್ರಮ ಕೈಗೊಳ್ಳಿ ಅಂತೇಳಿ ನಾವಿವತ್ತು ಮನವಿ ಮಾಡ್ಕೊಂಡಿದೀವಿ. ಇದು ಮಾಡ್ಲಿಲ್ಲ ಅಂದಿದ್ ಪಕ್ಷದಲ್ಲಿ ಸತ್ಯವಾಗ್ಲೂ ಹೇಳ್ತಾ ಇದೀವಿ, ಇದು ಕೊನೆಯ ಹಂತ. ಇವ್ರು ಇದ್ರ ಮೇಲೆ ಏನಾದ್ರು ಮಾಡ್ಲಿಲ್ಲ, ಒಂದು ಗಡುವು, ಒಂದು ವಾರದಿಂದ ಹದಿನೈದು ದಿನ ಗಡುವು ಕೊಡ್ತಾ ಇದೀವಿ. ಆ ಗಡುವಲ್ಲಿ ಅವ್ರು ಏನಾದ್ರು ಆದೇಶ ಹೊರಡಿಸ್ಲಿಲ್ಲ, ಅವ್ರ ಮೇಲೆ ಕಠಿಣ ಕ್ರಮ ಕೈಗೊಳ್ಳಿಲ್ಲ ಅಂತಂದ್ರೆ ಮುಂದೆ ಏನಾಗುತ್ತೆ? ನಾವ್ ಹೇಳಲ್ಲ ಮಾಡಿ.
ದಯವಿಟ್ಟು ಈ ತರ ಈ ಸ್ಟಾಂಪ್ ಯಾರು ಹಗರಣ ಮಾಡೋರೆ, ಅದು ಒಂದು ಸೊಸೈಟಿಗೋಸ್ಕರ ಎಂ ಪಿ ಸಿ ಎಸ್ ಇರ್ಬೋದು, ಬಿ ಎಸ್ ಎಸ್ ಕಳಗಟ್ಟೆ ಇರ್ಬೋದು, ಯಾಕ ಯಾಕಂದ್ರೆ ವಿ ಎಸ್ ಎಸ್ ಕೆಳಗಡೆ ಈಗ ಹೈಕೋರ್ಟ್ ಕೇಸ್ ಇದೆ, ಕೇಸ್ ನಾನೇ ಹಾಕಿದ್ದೀನಿ. ಎಂ ಪಿ ಸಿ ಎಸ್ ಅವ್ರು ಮಾಡವೆ ಅಂತ ಕೆಳಗಿನ ಅಧಿಕಾರಿಗಳು ಸಿ ಡಿ ಒ ಮತ್ತು ಎ ತನಿಖೆ ಮಾಡಿ ಇವ್ರು ಫ್ರಾಡ್ ಅಂತ ಇವ್ರು ನಮ್ಗೆ ಒಂದು ಲೆಟರ್ ಕೊಟ್ಟ ಕೂಡಲೇ ಅಲ್ಲಿಂದ ಸೆಕ್ರೆಟರಿ ಮತ್ತು ಅಧ್ಯಕ್ಷನ ನೀವು ಕಿತ್ತಾಕ್ಬೇಕು. ನೀವು ಕಿತ್ತಾಕ್ಲಿ ಮತ್ತೆ ಇದೇ ಕಂಟಿನ್ಯೂ ಮಾಡ್ಕೊಂಡು ಹೋದ್ರೆ ಅಧಿಕಾರಿಗಳು ಮುಂದಿನ ನಾನು ಇಲ್ಲಿ ಸಾವಿರ ಜನ ಕರ್ಕೊಂಡ್ ಇಲ್ಲ ನಾನು ಪ್ರತಿಭಟನೆ ಮಾಡ್ತೀನಿ. ಇದು ನನಗೊಬ್ಬಂಗೆ ಅನ್ಯಾಯ ಆಗಿಲ್ಲ, ಸುಮಾರು ಈ ತರ ಅನ್ಯಾಯ ಆಗಿದೆ. ನಾನು ಹದಿನೈದು ಹದಿನೈದು ವರ್ಷ ಮಾಡ್ಬಿಟ್ಟು ನಾನು ಡಿಪೋವನ ಈ ತರ ಪೋಜರಿಗೆ ನೀವು ಅನುಕೂಲ ಮಾಡ್ಕೊಡ್ತೀರಿ ಅಂತ ತಹಸೀಲ್ದಾರ್ ತಹಸೀಲ್ದಾರ್ ಇದಕ್ಕೆ ಅನುಕೂಲ, J D madam, food officer ಎಲ್ಲ ಸೇರಿ ನೀವು ಡಾಕ್ಯುಮೆಂಟ್ಸ್ ಪರಿಶೀಲನೆ ಮಾಡೋದು ಈ ತರ ಮಾಡ್ತೀವಿ ಅಂದ್ರೆ ಇನ್ನೇನ್ ಇದ್ರ ಕಾನೂನು ಐತೆ ಇಲ್ಲಿ ನಮ್ಮ ಸರ್ಕಾರದಲ್ಲಿ? ಸರ್ಕಾರ ಹೇಳ್ತೆ ನಾವು ನಿಯತೆ ಮಾಡ್ತೀವಿ ಅಂತ, ಇದು ನಿಯತೆ ಮಾಡಕ್ ನಮ್ಗೆ ಆಗಲಿಲ್ವಲ್ಲ. ಇಪ್ಪತ್ತ್ ಮೂರು ಮೂರು ವರ್ಷದಿಂದ ನಾನು ತನಿಖೆ ಮಾಡಕ್ ನನ್ನ ಅಜ್ಜಿ ಯಾಕಂದ್ರೆ ಫೈಲೇ ಇಲ್ಲ ಇಲ್ಲಿ. ಇದು ಕೇಳಿದ್ರೆ ರಾಜಕೀಯ ಒತ್ತಡ, ರಾಜಕೀಯ ಒತ್ತಡ, ರಾಜಕೀಯದಲ್ಲಿ ಇದಕ್ಕೆ ಯಾಕೆ ಬರ್ತೀಯ ನೀವು? ಅಟ್ಲೀಸ್ಟ್ ಒಂದು ನನಗೆ ಹದಿನೈದು ವರ್ಷ ಮಾಡಿ ನೀವು ಒಂದು ಸಪೋರ್ಟ್ ಮಾಡ್ಲಿ ಆಮೇಲೆ ಅಧಿಕಾರಿಗಳು ಇಂಥ ಪೋಜಿಗೆ ಲಕ್ಷಾಂತರ ರೂಪಾಯಿ ತಗೊಂಡು ನೀವು ಯಾಕೆ ಈತ ನೀವು ಹೆಲ್ಪ್ ಮಾಡ್ತೀರಾ? ನಿಮ್ಮ ಫ್ರಾಡ್ ಅಂತ ಅರ್ಜಿ ಕೊಟ್ಟವ್ರೆ, ಅದನ್ನ ಪೊಲೀಸಿ ಮಾಡ್ಬಿಟ್ಟು ದಯವಿಟ್ಟು ಜಿಲ್ಲಾಧಿಕಾರಿಗಳು ಕೂಡಲೇ ಎಂ ಪಿ ಸಿ ಎಸ್ ಆ ಸಂಘದ ಸಂಕೇತ ಅಧ್ಯಕ್ಷ ನೀವು ರದ್ದು ಮಾಡಬೇಕು. ಈ ಸ್ಟ್ಯಾಂಪ್ ಯಾರು ಕೊಟ್ಟಾರ ಅವ್ರ ಅಂಗಡಿಯಿಂದ ತನಿಖೆ ಮಾಡಿ ಖುದ್ದಾಗಿ ಅವ್ರ ಆಫೀಸ್ಗೆ ಹೋಗ್ಬಿಟ್ಟು ಅವ್ರು ತಗೊಂಡು ಈ ಕಾಪಿ ಎಲ್ಲೇ ಅವ್ರು ಅವತ್ತ ಕಾಪಿ ಹೊರತು ಇಲ್ಲ, ಇದು ಫೋರ್ಜರಿ ಅಂತ ಒಪ್ಕೊಂಡು ಸಿ ಡಿ ಓನೇ ನಮ್ಗೆ ವರದಿ ಕೊಟ್ಟವ್ರೆ. ಅದಕ್ಕೆ ನಾವು ಏರ್ ಕೊಟ್ಟಿದ್ದೀನಿ, ಏರ್ ಏನೇ ಹೇಳ್ತಾ ನಮ್ಗೆ ಬರಲ್ಲ, ಇದು ಡಿ ಸಿ ಆಫೀಸ್ ಬರೋದು, ಅಲ್ಲಿ ಹೋಗಿ ನೀವು ಅರ್ಜಿ ಕೊಟ್ಟು ಮುಂದೆ ಕ್ರಮ ತಗೊಳ್ಳಿ ಅಂತ ಹೇಳ್ತಾರೆ. ದಯವಿಟ್ಟು ಅದು ಇವತ್ತು ಬಂದಿದ್ದೀನಿ, ಈ ಸಾಹೇಬರು ಸಿಕ್ಕಿ ನಾವು ಬೇರೆ ಸಿಕ್ಕಿದ್ದಾರೆ, ಅವ್ರಿಗೆ ಅರ್ಜಿ ಕೊಟ್ಟಿದ್ದೀವಿ. ಕೂಡಲೇ ಇದನ್ನ ಕ್ರಮ ತಗೊಂಡು ಜಿಲ್ಲಾಧಿಕಾರಿ ಆಗ್ಲಿ ಬೇರೆ ಆಗ್ಲಿ ನನಗೆ ನ್ಯಾಯ ನ್ಯಾಯ ನನಗೆ ಬೇಕು. ಇಲ್ಲ ಸರ್, ಈ ಸ್ಟ್ಯಾಂಪ್ ಅವತ್ತಿನ ಯಾವ ಜನರೇಟರ್ ಇಲ್ಲ, ಟೆಂಪರರಿ ಇತ್ತು. ತೊಂಬತ್ತೆರಡರಿಂದ ಟೆಂಪರರಿ ಡಿಪೋ ನಮ್ಮೂರಲ್ಲಿ ಇದು ಬರ್ತಾ ಇತ್ತು, ನಡೆ ಇತ್ತು, ನಡೀತಾ ಇತ್ತು. ನಾನೇ ಮಾಡ್ತಿದ್ದೆ ಹದಿನೈದು ವರ್ಷದಿಂದನು. ನಾನೇ ಇದನ್ನ ಕಾಲ್ ಮಾಡಿಸ್ದೆ, ಸುಮ್ನೆ ಯಾಕೆ ಹದಿನೈದು ವರ್ಷದಿಂದ ಟೆಂಪರರಿ ಇತ್ತಲ್ಲ ರೀ ಮಾಸ್ ಅಂತ. ನಾನು ಮಾಡಿದ ಟೈಮಲ್ಲಿ ನನಗೆ ಸಿಗ್ಬಾರ್ದು ಅಂತ ಹೇಳ್ಬಿಟ್ಟು ಎರಡು ಸಂಸ್ಥೆ ಇಬ್ರು ಬೋಗಸ್ ಮಾಡಿದ್ರೆ, ಒಬ್ರಲ್ಲ ಎರಡು ಸಂಸ್ಥೆ ಬೋಗಸ್ ಮಾಡೋದು. ಅದನ್ನ ಸ್ವಲ್ಪ ತತ್ತಿನ ದಾಖಲೆ ದಾಖಲೆ ಸಮೇತ ಆಚೆನೆ ಬಿಡ್ತೀವಿ. ವಿ ಎಸ್ ಎಸ್ ಇದಕ್ಕೆ ಬೋಗಸ್ ಮಾಡಿದ್ದೆ, ದಾಖಲೆ ನಾನು ಇಕ್ಕಿದ್ದೀನಿ, ಅದು ಹೈಕೋರ್ಟ್ ಕೇಸ್ ಇದೆ, ನಾನು ಮಾತಾಡ್ತೀನಿ ಈಗ, ಅದು ಆಚೆ ಬಿಡ್ತೀನಿ. ಈ ಕೂಡಲೇ ಏನು ಒಂದು ತನಿಖೆ ಮಾಡಿಸ್ತೀನಿ, M P M P C ಅದನ್ನ ಕೂಡಲೇ ಕ್ರಮ ತೆಗೆದ ಅಧಿಕಾರಿಗಳು ಅವರಿಬ್ಬರನ್ನ ಕೆಲಸ ವಜಾ ಮಾಡ್ಕೊಡ್ಬೇಕು. ನಾನು ಇದರಲ್ಲಿ ಡಿ ಸಿ ಮನೆ ಮಾಡ್ತೀನಿ ಸರ್.
ತಮ್ಮ ಹೆಸರು ಸರ್?
ಯಶಸ್ ವಿದ್ಯಾಕೇಂದ್ರ ಮತ್ತು ಯಶಸ್ ಪಿಯು ಕಾಲೇಜಿನಲ್ಲಿ ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿನ ಪ್ರವೇಶಾತಿ ಆರಂಭವಾಗಿದ್ದು, ಮಾಂಟೆಸರಿಯಿಂದ ಹತ್ತನೇ ತರಗತಿಯವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ನಮ್ಮಲ್ಲಿ ಸೈನ್ಸ್, ಕಾಮರ್ಸ್ ಕೋರ್ಸ್ಗಳು ಲಭ್ಯವಿದ್ದು, ಸೈನ್ಸ್ನಲ್ಲಿ ಪಿಸಿಎಂಬಿ ಹಾಗೂ ಪಿಸಿಎಂಸಿ ಕೋರ್ಸ್ಗಳಿದ್ದು, ಕಾಮರ್ಸ್ನಲ್ಲಿ ಸಿಇಬಿಎ ಹಾಗೂ ಎಸ್ಎಬಿಎ ಕೋರ್ಸ್ಗಳಿವೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು, ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು, ನೂರಕ್ಕೆ ನೂರರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ಮಕ್ಕಳನ್ನ ಕರೆದುಕೊಂಡು ಬರಲು ಶಾಲಾ ವಾಹನ ವ್ಯವಸ್ಥೆ ಕೂಡ ಲಭ್ಯವಿದೆ.
ಒಮ್ಮೆ ಭೇಟಿ ನೀಡಿ ಯಶಸ್ಸು ವಿದ್ಯಾಕೇಂದ್ರ ಮತ್ತು ಪಿಯು ಕಾಲೇಜು, ಸೋಮಶೆಟ್ಟಿಹಳ್ಳಿ ಮತ್ತು ಚಿಕ್ಕಬಾಣವರದ ಮಾರುತಿನಗರ, ದಾಸರಹಳ್ಳಿ, ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ಒಂಬತ್ತು ಸೊನ್ನೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಆರು ಸೊನ್ನೆ ಆರು ಆರು ಎರಡು ಆರು ನಾಲ್ಕು ಐದು ಆರು, ಒಂಬತ್ತು ಏಳು ನಾಲ್ಕು ಮೂರು ಒಂದು ಏಳು ಆರು ಆರು ಎರಡು ಏಳು, ಏಳು ಎಂಟು ಎರಡು ಒಂಬತ್ತು ಎಂಟು ಒಂದು ನಾಲ್ಕು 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 ಏಳು.